ಕಡತೋಕಾದ ವಿ.ಜಿ. ಭಟ್ರು ಎಂದರೆ ವ್ಯಂಗ್ಯ, ವಿನೋದ, ವಿಷಾದ ಎಲ್ಲದಕ್ಕೂ ಹೊಸ ಅರ್ಥ ಕೊಟ್ಟ ನಮ್ಮ ಜಿಲ್ಲೆಯ ಅದ್ಭುತ ಕವಿ. ಅವರು ಕನಸು ಹೆಸರಿನ ಕವಿತೆಯನ್ನೊಂದು ಬರೆದಿದ್ದರು. ಅದರಲ್ಲಿ ಕನಸಿನಲ್ಲೂ ಕಾಡಿಗೆ ಹೋಗಲಾಗದ ಮಗುವಿನ ಕಥೆಯನ್ನು ಹೇಳಿದರು. ಆ ಕತೆ ಇವತ್ತು ಮಕ್ಕಳ ದಿನಾಚರಣೆಯ ಈ ದಿನ ನನಗೆ ಆ ಕವಿತೆ ನೆನಪಾಯಿತು. ಅದು ಹೀಗಿದೆ. ಕಾಡಿಗೆ ಹೋದೆನು ಕನಸಿನಲ್ಲಿ, ನನ್ನನ್ನು ಒಯ್ದಿತು ಪಟ್ಟೆ ಹುಲಿ. ಕಾಡಿಗೆ ಹೋದೆನು ಕನಸಿನಲ್ಲಿ, ನನ್ನನ್ನು ಒಯ್ದಿತು ಪಟ್ಟೆ ಹುಲಿ. ಸೊಂಡಿಲಿನಲ್ಲಿ ತಣ್ಣೀರನ್ನು ತಂದು ಆನೆಯು ನನಗೆ ಜಳಕವ ಮಾಡಿಸಿತು. ಮರಗಳು ನೀಡಿದ ಹಣ್ಣುಗಳನ್ನು ಸಿಂಹವು ನನಗೆ ಊಡಿಸಿತು. ಹಕ್ಕಿಗಳೆಲ್ಲ ಹಾಡನು ಹಾಡಿ, ಹಕ್ಕಿಗಳೆಲ್ಲ ಹಾಡನು ಹಾಡಿ, ಗಿಳಿಗಳು ಕಥೆಯನ್ನು ಹೇಳಿದವು. ನಿಮ್ಮೂರಲ್ಲಿ ಮಳೆ ಬೆಳೆ ಹೇಗೆಂದು ನರಿಗಳು ನನ್ನನ್ನು ಕೇಳಿದವು. ಗಾಳಿಯ ಹಾಕಿತ್ತು ನವಿಲಿನ ಹಿಂಡು, ಅದನ್ನೆಲ್ಲ ನನ್ನಪ್ಪನು ಕಂಡು ಕೈಯಲ್ಲಿ ಛಡಿಯನ್ನು ಹಿಡಿದೇ ಬಂದು ನನ್ನನ್ನು ಕೇಳದೆ ಯಾತಕ್ಕೆ ಬಂದೆ ಎಂದಬ್ಬರಿಸಲು ಹೆದರಿಕೆಯಿಂದೇ ಪ್ರಾಣಿಗಳೆಲ್ಲ ಓಡಿದವು. ದೂರದ ಗವಿಯಲ್ಲಿ ಸುಮ್ಮನೆ ಕುಳಿತು ಅಪ್ಪನ ನೋಡಿದವು. ಛಡಿಗಳ ಏಟದು ಬೀಳಲು ಬೆನ್ನಿಗೆ ಅಯ್ಯೋ ಅಯ್ಯೋ ಎಂದತ್ತೆ. ಎಚ್ಚರವಾಯಿತು, ಅಪ್ಪನೂ ಇಲ್ಲ, ಕಾಡಿಗೆ ಹೋಗಲು ಆಗಲೇ ಇಲ್ಲ. ಕನಸಲ್ಲೂ ಮತ್ತೆ, ಎಂದೆಂದೂ ಮತ್ತೆ. ನಮಸ್ಕಾರ.